ಬಾಸ್ ಊಟ ಹಾಕಿ ಅಂದ್ರೆ ಎಷ್ಟು ದಿವಸ ಆಗ್ತಾರೆ ನೋಡ್ತೀನಿ ನಾನು.
ಅವ್ರು ಊಟ
ಯಾರು ಬಾಸ್ ಅಲ್ಲ ಅಣ್ಣ.
ರಾಕಿಂಗ್ ಸ್ಟಾರ್
ತಿಂತಾ ಇದ್ರೆ 24x7 ನಮ್ಗೆ ನಾವೇ ಬಾಸು.
ನಾವು ಕಿಚ್ಚ ಸುದೀಪ್ ಫ್ಯಾನ್, ಅದು ಇಲ್ಲಿಂದ ಬರ್ಬೇಕು ಮೇಡಮ್, ಇಲ್ಲಿಂದ ಅಲ್ಲ.
ತಪ್ಪೇಕಂತ ಸುಮ್ಮನೆ ನಾವು ನೀವು ಬಾಸ್ ಮಾಡಿರೋದು.
ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋ ಕಾನೂನಲ್ಲಿ ಏನಿದೆ ಕಾನೂನು.
ನಾವು ಹಾಕಲ್ಲ, ನೀವು ಹಾಕಲ್ಲ.
ಕುತ್ಕೋತೀನಿ.
ಯಶೋ ಅಭಿಮಾನಿ ಅಂದ್ರೆ ಇಲ್ವಾ?
sudeep ಯಾರು ಬರಲ್ಲ.
ಹಂಗಂದ್ರೆ ಮತ್ತೆ ಯಶೋನು ಬರಲ್ಲ. ದುಡ್ಡಿದೆ, ಅಧಿಕಾರ ಇದೆ, ಹೆಸರಿದೆ ಅನ್ಬಿಟ್ಟು ಮಾಡೋದು.
ಅಭಿಮಾನಿಗಳು ಒಪ್ಕೊಂಡಿದೀವಿ.
ಅವರೇ ಡಿ ಬಾಸ್ ಅವರು ಡೈರೆಕ್ಟಾಗಿ ಮಾತಾಡಿದ್ರೆ ಆಗೋಗಿರೋದು, ಅಲ್ಲೇ ಮ್ಯಾಟ್ರ್ ಕ್ಲೋಸ್ ಆಗಿರೋದು ಮೇಡಮ್. ಆದರೆ ಮಾಡ್ಬೇಡ ಅಂದರೆ ಯಾರು ಮಾಡಲ್ಲ. ಅವಂತ ಅದಕ್ಕೆ ಅಂಥ ದೊಡ್ಡ ವ್ಯಕ್ತಿ ಬಂದು ಹೇಳಿದ್ರೆ ಯಾರು ಕೇಳಲ್ಲ ಹೇಳಿ ಮೇಡಮ್. ನಾವು ಕೇಳ್ತೀವಿ, ನೀವು ಕೇಳ್ತೀವಿ, ಅವರು ಕೇಳ್ತಾರೆ.
ಕೊಲೆ ಮಾಡೋರೆ ತಪ್ಪು ಡಿ ಬಾಸ್ ಕಡೆಯಿಂದ ಎಲ್ಲ ಅಭಿಮಾನಿಗಳು ತಪ್ಪಾಯ್ತು ಅಂತ ಕೇಳ್ಕೊತೀವಿ.
ನಾವು ಕೇಳ್ಕೊತೀವಿ, ಬಟ್ ಅದೇ ತಪ್ಪು ತಪ್ಪು ಒಪ್ಕೊಳ್ಳಿ. ತೋರ್ಸಕ್ಕೆ ಏನ್ ಬೇಡ, ನಿನ್ ಮನ್ಸಕ್ಸಿಗೆ ಒಪ್ಕೊಬೇಡಪ್ಪ, ನೀ ಅಂದಿಲ್ಲ ಅಂದ್ರೆ.
ಅಣ್ಣ, ನಾನು ಯಾರಿಗೂ ಅಭಿಮಾನಿ ಅಲ್ಲ.
ಅಲ್ಲಲ್ಲ.
ಬಾಸ್ ಊಟ ಹಾಕಿ ಅಂದ್ರೆ ಎಷ್ಟು ದಿವಸ ಆಗ್ತಾರೆ ನೋಡ್ತೀನಿ ನಾನು.
ಅವ್ರು ಊಟ
ಯಾರು ಬಾಸ್ ಅಲ್ಲ ಅಣ್ಣ. ತಿಂತಾ ಇದ್ರೆ 24x7 ನಮ್ಗೆ ನಾವೇ ಬಾಸು. ನೀನ್ ಕುತ್ಕೊಂಡು ಯಾವತ್ತು ರೋಡಲ್ಲಿ ಕುತ್ಕೋ, ಅಲ್ಲಿ ಕುತ್ಕೋ, ಇಲ್ಲಿ ಕುತ್ಕೋ, ಯಾರು ಬರಲ್ಲ ಅಣ್ಣ. ಬಾಸು ಯಾರು ಬಾಸ್ ಅಲ್ಲ, ನಮಗ್ ನಾವೇ ಬಾಸು. ನಾವು ದುಡಿಬೇಕು, ನಾವು ತಿನ್ಬೇಕು.
ನಮ್ಗೆ ಊಟ ಹಾಕೋ ತಂದೆ ತಾಯಿನೇ ಬಾಸ್ ನಮಗೆ.
ಮತ್ತೆ ಯಾಕಪ್ಪ ನೀನು ಯಶೋನ ಬಾಸು ಅಂತೀಯ?
ಯಾರು ಯಾವಾಗ ಹೇಳ್ದೆ? ತೋರ್ಸು, ಪ್ರೂಫ್ ತೋರ್ಸು, ಪ್ರೂಫ್ ಕೊಡು, ಪ್ರೂಫ್ ಕೊಡು, ಕ್ಲೂ ಕೊಡು.
ಒಂದ್ ನಿಮಿಷ, ತೋರ್ಸಕ್ಕೆ ಏನ್ ಬೇಡ, ನಿನ್ ಮನ್ಸಕ್ಸಿಗೆ ಒಪ್ಕೊಬೇಡಪ್ಪ, ನೀ ಅಂದಿಲ್ಲ ಅಂದ್ರೆ.
ಅಣ್ಣ, ನಾನು ಯಾರಿಗೂ ಅಭಿಮಾನಿ ಅಲ್ಲ.
ಅಲ್ಲಲ್ಲ,
ನನಗ್ ನಾನು ಅಭಿಮಾನಿ, ನನಗ್ ನಾನು ಬಾಸು.
ಫಸ್ಟ್ ಇದೇ ಜಾಗದಲ್ಲಿ ಯಶು ಬಾಸು ಅಂತ ಅಂದೆ ಅಂದಿಲ್ಲ.
ಅಣ್ಣ, ಇವಾಗ ಇಲ್ಲಿ ಕುತ್ಕೋತೀನಿ ನಾನು.
ಅಲ್ಲಲ್ಲ, ನೀವ್ ಅಂದ್ರೆ ಇಲ್ವಾ?
ಅಣ್ಣ, ಹೇಳ್ತೀನಿ ಕೇಳೋಣ.
ಅವ್ರು ಯಾರು ಹಾಕಲ್ಲ.
ಯಾರು ಬಾಸ್ ಅಲ್ಲ, ನಾನು ಹೇಳೋದ್ ಕೇಳೋಣ.
ಏನು ಭಯ, ನಾವು ಹಾಕಲ್ಲ, ನೀವು ಹಾಕಲ್ಲ.
ನಾನು ಇಲ್ಲಿ ಕುತ್ಕೋತೀನಿ.
ನೀವು ಯಶೋ ಅಭಿಮಾನಿ ಅಂದ್ರೆ ಇಲ್ವಾ?
darshan ಆಗ್ಲಿ, ಯಶ್ ಆಗ್ಲಿ, sudeep ಆಗ್ಲಿ, ಯಾರು ಬರಲ್ಲ.
ಹಂಗಂದ್ರೆ ತಾನೇ ಮತ್ತೆ ಯಶು ಬರಲ್ಲ.
ಯಾಕೆ ಬರ್ತಾರೆ? ಯಾರು ಬರಲ್ಲ. ನಾನು ಇಲ್ಲಿ ಕುತ್ಕೋತೀನಿ, ನನ್ನ ಕಷ್ಟ ಇದೆ, ನಂಗೆ ಕೋಟಿ ಕೋಟಿ ಸಾಲ ಇದೆ, ಅವ್ರು ತೀರಿಸ್ತಾರ? ಇಲ್ಲ. ನೀನ್ ಮಾಡಿರೋದಕ್ಕೆ ನಾನೇ ಕಬ್ಬ ತೀರಿಸ್ಬೇಕು ಅಂತಾರೆ. ಯಾರು ತೀರ್ಸಲ್ಲ. ನನಗೆ ನಾನೇ ದುಡಿಬೇಕು, ನಾನೇ ತೀರ್ಸ್ಬೇಕು, ನಾನೇ ತಿನ್ಬೇಕು. ನಂದಿದೆ ತೀರ್ಸಿ, ನಂದಿದೆ ತೀರ್ಸಿ.
ಸಾಲ ತೀರ್ಸವ್ರೆ. ತೀರ್ಸ ಸಾಯಕ್ ಹೋಗು, ಸೂಸೈಡ್
ಯಾಕೆ ಸೂಸೈಡ್ ಯಾಕೆ ಮಾಡ್ಕೊಳ್ಳಿ?
ತಪ್ಪೇಕ ಸುಮ್ಮನೆ ನಾವು ನೀವು ಬಾಸ್ ಮಾಡಿರೋದು.
ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋ ಕಾನೂನಲ್ಲಿ ಏನಿದೆ ಕಾನೂನು ಪ್ರಕಾರ ಕ್ರಮಗೊಳ್ಳುತ್ತೆ.
ಅಲ್ಲಲ್ಲ, ಕಾನೂನು ಪ್ರಕಾರ ಅದು ಹಾಗೆ ಆಗುತ್ತೆ.
ಶಿಕ್ಷೆ ಆಗೇ ಆಗುತ್ತೆ.
ಅರೆ ಹಂಗೆ ನಡ್ಕೊಳ್ಳೋ ರೀತಿ ತಪ್ಪು.
ಬಟ್ ಎಲ್ಲರದು ಆಚೆ ಬರ್ತಿಲ್ಲ.
ಈಗ ಯಾರೋ ಒಬ್ಬ ಒಂದು ಬೆನ್ಸ್ಗಾರ್ಲ ಹೋಯ್ತಾನೆ ಅಂತ ಕೋಟಿ ದುಡ್ಡದಂತೆ ನೀನು ಹೋಗ್ಬೇಕಾದ್ರೆ ಕುತ್ಕೊಂಡ್ರೆ ಸುಮ್ಮನೆ
ನಿವೇದಿತಾ ಗೌಡ ಆಯ್ತು, ಮತ್ತೆ ಇನ್ನೊಬ್ರು ಯಾರು?
ಅಣ್ಣ ಅವ್ರದ್ದು ಬಿಡೋಣ, ಅವ್ರ ಪರ್ಸನಲ್ ವೈಯಕ್ತಿಕ. ನೀನು ನಿವೇದಿತ ಗೌಡ ನಮ್ಗೆ ಏನು ಸಂಬಂಧ?
ಡಿ ಬಾಸ್ ಬಂದಿದೆ.
ಯಾವ್ದು?
ಪವಿತ್ರ ಗೌಡನ ಹೆಸರು.
ನಿಮ್ ಡಿ ಬಾಸ್ ತಪ್ಪು ಮಾಡಿರೋದಕ್ಕೆ ತಾನೇ ಬಂದಿರೋದು.
ನೋಡಿ, ಅವರು ಪವಿತ್ರ ಗೌಡ ವಿಷಯ ಎಲ್ಲ ಪವಿತ್ರ ಗೌಡ ವಿಷಯ ಬಂದಿಲ್ಲ, ಒಬ್ಬ ವ್ಯಕ್ತಿನ ರೇಣುಕಾಚಾರ್ಯ ಕೊಲೆ ಮಾಡೋರು ಬಂದಿರೋದು.
ನಿಮ್ ಡಿ ಬಾಸ್ ತಪ್ಪು ಮಾಡಿಲ್ಲ ಅಂದ್ರೆ ಹೆಂಗ್ ಬರ್ತಿತ್ತು? ಅಲ್ಲ, ನಿಮ್ ಡಿ ಬಾಸ್ ಯಾಕೆ ತಪ್ಪು ಮಾಡಿದ್ದಾರೆ?
ಅವ್ರು ಮಾಡೋರೆ ಅಂತ ಹೇಳ್ತಲ್ಲ, ಮಾಡಿದ್ರೆ ತಪ್ಪು.
ತಪ್ಪು ಮಾಡಿದ್ರೆ ಮಾಡ್ತಾರಾ?
ದುಡ್ಡಿದೆ, ಅಧಿಕಾರ ಇದೆ, ಹೆಸರಿದೆ ಅನ್ಬಿಟ್ಟು ಮಾಡೋದು.
ಕೊಲೆ ಮಾಡಿದ್ರೆ ಅಭಿಮಾನಿಗಳು ಒಪ್ಕೊಂಡಿದೀವಿ. ಕೊಲೆ ಮಾಡೋರೆ ತಪ್ಪು ಡಿ ಬಾಸ್ ಕಡೆಯಿಂದ ಎಲ್ಲ ಅಭಿಮಾನಿಗಳು ತಪ್ಪಾಯ್ತು ಅಂತ ಕೇಳ್ಕೊತೀವಿ. ಏನ್ ಪರಿಹಾರ ಕೊಡ್ಬೇಕು, ಕೊಟ್ಟೇ ಕೊಡ್ತೀವಿ.
ನಾವು ಕೇಳ್ಕೊತೀವಿ, ಬಟ್ ಅದೇ ತಪ್ಪು ತಪ್ಪು ಒಪ್ಕೊಳ್ಳಿ ಮತ್ತೆ.
ತಪ್ಪು ಒಪ್ಕೊಂಡಿದೀವಿ, ಆದ್ರೆ ಇನ್ನೂ ಪ್ರೂವ್ ಆಗಿಲ್ವಲ್ಲ ಡಿ ಬಾಸೇ ಮಾಡೋರೆ ಅಂತ.
ಅವ್ರ ಜೊತೆಲಿರೋ ಹೇಳಿದಾರಲ್ಲ.
ಇನ್ನೂ ಪ್ರೂವ್ ಆಚೆ ಬಂದಿಲ್ವಲ್ಲ ಯಾವ್ದನು.
ಬಟ್ ನೋಡಿ ಮೇಡಮ್, ಅದು ಮಾಡಿದ್ರೆ ತಪ್ಪೇನೆ.
ಅದು ಸಂಬೂರಿಗೆ ಅವ್ರು ಏನಂತ ಹೇಳಿದ್ರೆ, ಅವ್ರ ಅಭಿಮಾನಿಗಳು ಎಲ್ಲ ದುಡ್ಡು ಹಾಕ್ತೀವಿ, ಅಕೌಂಟ್ ಓಪನ್ ಮಾಡಿ ಅಂತ. ನಾವು ಹಾಕ್ಕೊಡ್ತೀವಿ, ಹೆಲ್ಪ್ ಮಾಡ್ತೀವಿ. ತಪ್ಪಾಗಿದ್ರೆ ತಪ್ಪೇನೆ.
ನೀವೇನೋ ಒಂದು ತಿಂಗ್ಳಿಗೆ ಆಗೋವಷ್ಟು ಹಾಕ್ತೀರಾ, ಬಟ್ ಅವ್ರ ಲೈಫ್ ಲಾಂಗ್ ಏನಾಗಬೇಕು?
ಎಲ್ಲ ಅಭಿಮಾನಿಗಳು ಹಾಕಿದ್ರೆ ಒಂದು ತಿಂಗಳಿಗೆಲ್ಲ ಮೇಡಮ್, ಅವ್ರ ಸಾಯೋವರೆಗೂ ಏನು ಮಾಡಬೇಕು ಆ ಥರ ಅಭಿಮಾನಿಗಳು ಮಾಡಿಕೊಟ್ಟೆ ಕೊಟ್ಟು.
ಅತ್ಯಾಚೂರಿ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ನಮ್ಮ ಡಿ ಬಾಸ್ ಹೋದ್ರೆ.
ಈಗ ಹಂಗೆ ಅಂದ್ಬಿಟ್ಟು ನಾವು ಹೋಗೋರ್ ಮನೆ ಜೀತ ಮಾಡ್ತೀವಿ, ಎಲ್ಲ ಸುಳ್ಳು ಹೇಳೋಕ್ಕಾಗಲ್ಲ. ಎಷ್ಟು ಕೊಟ್ರು ಅದು ಕಮ್ಮಿನೇ. ಅವ್ರ ಮನೆಗೆ ಅವ್ರ ಮಗ 100 ರೂಪಾಯಿ ತಗೋ ಕೊಟ್ಟರು ಅದೇ ಪ್ರೀತಿ ವಿಶ್ವಾಸ. ನಾವು 10,000 ಕೊಟ್ಟರು ಅದು ಬರಲ್ಲ. ಅದೇನು ಮಾಡೋಕ್ಕಾಗಲ್ಲ, ತಪ್ಪಾಗಿದೆ. ನಮ್ಮ ಕೈಲಿ ಏನಾಗುತ್ತೋ ಸಹಾಯ ಮಾಡ್ತೀವಿ ಮೇಡಮ್.
ಅವ್ರ ಹೆಂಡ್ತಿ ಪ್ರೆಗ್ನೆಂಟು, ಪಾಪ ಅವ್ರು ಏನಾಗಬೇಕು?
ನಾನು ಇನ್ಫ್ಯಾಕ್ಟ್ ನಾನು ಡಿ ಬಾಸ್ ಸಪೋರ್ಟ್ ಮಾಡ್ತಾಯಿಲ್ಲ ಮೇಡಮ್. ನೀವು ಈ ಕ್ವಶನ್ ಕೇಳಿದ್ರೆ ಏನು ಆನ್ಸರ್ ಕೊಡಲಿ? ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಪಾಪ ಅವ್ರು 3 ತಿಂಗಳು ಪ್ರೆಗ್ನೆಂಟ್ ಅಂತೆ, ಇರೋ ಒಬ್ಬನೇ ಮಗ ಪಾಪ, ಅವ್ನು ಯಾರೋ ಕಾಶಿನಾಥಿಂದ ಬೆಸ್ಕಾಮಲ್ಲಿ ಕೆಲಸ ಮಾಡೋನೆ, ನಿವೃತ್ತ ಅಧಿಕಾರಿ. ಅವ್ನು ಎಷ್ಟೋ ಕೊಡುಗೆ ಕೊಟ್ಟಿರ್ತಾನೆ ಪಾಪ ಕರ್ನಾಟಕಕ್ಕೆ. ಈಗ ಯಾರು ಉತ್ತರ ಕೊಡ್ತಾರೆ ಅವ್ರಿಗೆಲ್ಲ? ವಯಸ್ಸಾದ ತಂದೆ ತಾಯಿಗಳನ್ನ ಯಾರು ಸಾಕ್ಬೇಕು ಸರ್? ಅದೇ ನನ್ನ ಪ್ರಶ್ನೆ, ಮತ್ತೇನಿಲ್ಲ. ಯಾರ ಮೇಲೆ ದ್ವೇಷ ಇಲ್ಲ ನನಗೆ, ಡಿ ಬಾಸ್ ಮೇಲೆ ಆಗಲಿ ಯಾರ ಮೇಲೆ ಆಗಲಿ. ಅವ್ರಿಗೆ ನ್ಯಾಯ ಕೊಡ್ಸಂತ ಅಷ್ಟೇ ನನ್ನ ಮನೆ, ಮತ್ತೇನಿಲ್ಲ.
ಅವ್ರು ವಾರ್ನಿಂಗ್ ಕೊಡೋದಕ್ಕಿಂತ ಹೆಚ್ಚಾಗಿ ಕಾನೂನು ಹತ್ರನೇ ಹೋಗಿ ಈ ಥರ ಮಾಡ್ತಿದ್ದಾನೆ ಅಂತ ಹೇಳ್ಬೋದಿತ್ತಲ್ಲ.
ಅದೇ ಮೇಡಮ್ ನಾವು ಹೇಳ್ತಾ ಇರೋದು, ಅವರೇ ಡಿ ಬಾಸ್ ಅವರು ಡೈರೆಕ್ಟಾಗಿ ಮಾತಾಡಿದ್ರೆ ಆಗೋಗಿರೋದು, ಅಲ್ಲೇ ಮ್ಯಾಟ್ರ್ ಕ್ಲೋಸ್ ಆಗಿರೋದು ಮೇಡಮ್. ಅಂದರೆ ಮಾಡಬೇಡ ಅಂದರೆ ಯಾರು ಮಾಡಲ್ಲ. ಅವಂತ ಅದಕ್ಕೆ ಅಂಥ ದೊಡ್ಡ ವ್ಯಕ್ತಿ ಬಂದು ಹೇಳಿದ್ರೆ ಯಾರು ಕೇಳಲ್ಲ ಹೇಳಿ ಮೇಡಮ್? ನಾವು ಕೇಳ್ತೀವಿ, ನೀವು ಕೇಳ್ತೀವಿ, ಅವರು ಕೇಳ್ತಾರೆ. ಬಟ್ ಕಾನೂನು ಕೈ ಕ್ರಮ ತಗೊಂಡಿರೋದು ಯಾಕೋ ತಪ್ಪು ಅನಿಸ್ತಾ ಇದೆ ಅಷ್ಟೇ ಸರ್, ಮತ್ತೇನಿಲ್ಲ.
ನೀವು ಯಾರು ಫ್ಯಾನು?
ನಾನು ಕಿಚ್ಚ sudeep ಫ್ಯಾನ್ ಮೇಡಮ್.
ಯಾಕೆ darshan ಇಷ್ಟ ಇಲ್ವಾ?
ಇಷ್ಟನೇ, ಬಟ್ ಆದರೆ ನಾವು ಕಿಚ್ಚ sudeep ಫ್ಯಾನ್. ಅದು ಇಲ್ಲಿಂದ ಬರ್ಬೇಕು ಮೇಡಮ್, ಇಲ್ಲಿಂದ ಅಲ್ಲ.